ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಬಾಗಲಕೋಟೆ ವತಿಯಿಂದ ಇಂದು ೭೦ನೇ ಕರ್ನಾಟಕ ರಾಜ್ಯೋತ್ಸವ ಮಕ್ಕಳಿಗೆ ಕಂಪ್ಯೂಟರ್ ಕಲಿಕೆ ಪುಸ್ತಕ ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಉಪಸ್ಥಿತಿ ಶ್ರೀ ಮುತ್ತುರಾಜ ಅರಗಿನಶೆಟ್ಟಿ ಹಾಗೂ ಸತೀಶ ಸುಳಿಕೇರಿ, ನಿಂಗರಾಜು ಎಂ, ರಾಮು ರಾ, ಶ್ರೀಧರ್ ಮೇಟಿ, ಬಸು ಬಿ, ಯಲ್ಲಪ್ಪ ಹಾಗೂ ಕರವೇ ಸೇನಾನಿಗಳು.
ಅಳಬೇಡ ಕೊಲ್ಲಬೇಡ, ಕುಸ್ತಿಯ ನುಡಿಯಲು ಬೇಡ, ಬೇಡ, ಕುಸ್ತಿಯ ನುಡಿಯಲು ಬೇಡ.
ಮಂಗಳಾರತಿ ಹೇಳ್ರಿ ಸರ್, ಮಂಗಳಾರತಿ ಹೇಳ್ರಿ.
ಹೌದಾ?
ಹಾಂ, ಹಾಡ್ರಿ.
ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ. ಮಾತು ಮನಗಳಿಂದ ತಾತ ಮೀರಿದ, ಮಾತು ಮನಗಳಿಂದ ತಾತ ಮೀರಿದ, ಸಾತಿಶಯದ ನಿರುಪಾಧಿಕ ನಿರ್ಮಲ. ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ. ಶಿವಧರ್ಮನಾಳವೆಂಬ ಕಂಬದ ಮೇಲೆ ಸುವಿವೇಕ ಹೃದಯ ಪಂಕ್ತಿಯೊಳು ಸವಯದ ಸದ್ಭಕ್ತಿ ರಸ ತೈಲ ತೀವಿದ ಪ್ರವಿಮಳಗುತ್ತಿದೆ ವಿಮಲ ಪರಂ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ. ಪ್ರಣವಾಕಾರದ ಗುಣಮುರುಮುಕ್ತರೆ ಗಣನೆಗಾತೀತ ಮೋಕ್ಷದ ಚಿಂತಾಮಣಿ ಅನಿಸುವ ಶಂಭುಲಿಂಗ ತಾನದ ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ. ಜ್ಯೋತಿಯು ಬೆಳಗುತ್ತಿದೆ, ಜ್ಯೋತಿಯು ಬೆಳಗುತ್ತಿದೆ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿಯು ಬೆಳಗುತ್ತಿದೆ ವಿಮಲ ಪರಂ.
ಕನ್ನಡವೇ ಸತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ, ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಇಂದು ಕನ್ನಡಾಂಬೆಗೆ ಪೂಜೆ ಸಲ್ಲಿಸುತ್ತಾ 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಾಗರಾಜ್ ಸರ್ಗೆ, ಮತ್ತಿಕಟ್ ಸರ್ಗೆ ಹಾಗೂ ರಾಮು ರಾಕುಂಪರ್ ಅವರಿಗೆ ಹಾಗೂ ಶ್ರೀಧರ್ ಮೇಟಿ ಅವರು, ಯಶು ಅವರು ಹಾಗೂ ನಮ್ಮ ಕಿರಾಣಿ ಸ್ಟೋರ್ ಮಾಲಕರಾದಂತ ಹರೀಶ್ ಅವರು, ಬಸು ಭಜೇಂದ್ರಿ ಅವರು ಮತ್ತು ಸತೀಶ್ ಸುಳಿಕೇರಿ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂತಹ ನಾಗರಾಜ್ ಅವರು ಕರ್ನಾಟಕ ರಾಜ್ಯೋತ್ಸವದ ಕುರಿತು ಒಂದೆರಡು ಮಾತುಗಳನ್ನ ಆಡಬೇಕಂತ ತಮ್ಮಲ್ಲಿ ಕೇಳ್ತೀನಿ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಎಂಬಂತೆ ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಆಯೋಜಿಸಿರತಕ್ಕಂಥ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ಮೊದಲನೆಯದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಎಂಬಂತೆ ಅರ್ಗಿನ್ ಶೆಟ್ಟಿ ಅಧ್ಯಕ್ಷರೇ ಹಾಗೂ ಅದೇ ರೀತಿ ಹೋರಾಟಗಾರರು ಹಾಗೂ ಆತ್ಮೀಯರು ಆಗಿರ್ತಕ್ಕಂಥ ಸತೀಶಣ್ಣ ಮಾದರ್ ಅವರೇ ಹಾಗೂ ಹಿರಿಯರು ಹಾಗೂ ನಿವೃತ್ತ ಮುಖ್ಯೋಪಾಧ್ಯಾಯರು ಆಗಿರ್ತಕ್ಕಂಥ ಎನ್.ಬಿ. ಮದಕಟ್ಟಿ ಸರ್ ಅವರೇ ಹಾಗೂ ಸ್ನೇಹಿತರಾದಂಥ ರಾಮು ರಾಕುಂಪಿ ಅವರೇ ಹಾಗೂ ಯಲ್ಲಪ್ಪಣ್ಣವರೇ ಹಾಗೂ ಆತ್ಮೀಯ ಸಹೋದರ ಸಹೋದರಿಯರಿಗೆ ಈ ನಮನಿಸುತ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವದ ಕುರಿತು ಮಾತನಾಡಬೇಕಂದಾಗ ಕಲೆ, ಸಾಹಿತ್ಯ, ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ಒಂದು ಹುಟ್ಟುಕೊಂಡಿರ್ತಕ್ಕಂಥ ಒಂದು ಸಂಘಟನೆ, ಸಂಘ ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂಥದ್ದು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾಗ ಈ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸಂಘಟನೆ ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತ ಇದೆ ಇದು ಅನ್ನುವಂತ ಒಂದು ಹೆಸರು ಕೇಳಿ ಬರ್ತಾ ಇತ್ತು. ಅವಾಗ ಹೇಳಿದ್ರು, ಇದು ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇದು ನಾಡು, ನುಡಿ, ನೆಲ, ಜಲ, ಭಾಷೆಯನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಸಂಘಟನೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವಂಥದ್ದು ಮಾತನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬಂಧುಗಳೇ, ಇವತ್ತು ನೀವು ಒಂದು ವಿಷಾದನೀಯ ಸಂಗತಿ ಏನಂದ್ರೆ, ಒಂದು ವೇಳೆ ಊಹೆ ಮಾಡ್ಕೊಳ್ಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲದೆ ಹೋಗಿದ್ರೆ ಇವತ್ತು ಕನ್ನಡ ಉಳಿತಿರ್ಲಿಲ್ಲ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ.
ಯಾಕಂದ್ರೆ ನಮಗೆ ಎಲ್ಲಿ ಸಹಿತ ಕನ್ನಡಿಗರು ಸಿಗುವಂತ ಪರಿಸ್ಥಿತಿ ಒಳಗಿಲ್ಲ. ಪ್ರತಿಯೊಂದು ಅಂಗಡಿಗಳಲ್ಲಿ ಆಗಿರ್ಬೋದು, ಬರೀ ಇಂಗ್ಲಿಷ್ನಲ್ಲಿ ಮಾತಾಡುವಂತಹದ್ದು, ಇಂಗ್ಲಿಷ್ ಬೋರ್ಡ್ ಹಾಕುವಂತಹದ್ದು, ಹಿಂದಿಯಲ್ಲಿ ಮಾತಾಡುವಂತ ಸನ್ನಿವೇಶಗಳು ಇವತ್ತು ನಮ್ಮ ಕರ್ನಾಟಕದೊಳಗೆ 100ಕ್ಕೆ ಸರಿಸುಮಾರು 75ರಷ್ಟು ನಮಗೆ ಈ ಅನ್ಯ ಭಾಷೆಗಳು ನಮ್ಮನ್ನು ಬಂದು ಆಕ್ರಮಿಸ್ಕೊಂಡು ಬಿಟ್ಟಿವೆ ಕರ್ನಾಟಕದಲ್ಲಿ. ನಮಗೆ ನಮ್ಮ ಮಾತೃಭಾಷೆ ಎಲ್ಲಿ ಹೋಗೈತಪ್ಪ ಅಂದ್ರೆ ಇವತ್ತು ಕೇವಲ 25% ಮಾತ್ರ ನಾವು ಮಾತೃಭಾಷೆಯಲ್ಲಿ ಇದ್ದೀವಿ ಅನ್ನುವಂಥದ್ದು ಒಂದು ವಿಷಾದನೀಯ ಸಂಗತಿ. ಒಂದ್ ವೇಳೆ ರಕ್ಷಣಾ ವೇದಿಕೆ ಇಲ್ಲದೆ ಹೋಗಿದ್ರೆ 100ಕ್ಕೆ 100ರಷ್ಟು ಇವತ್ತು ಕನ್ನಡ ಉಳಿತಿರ್ಲಿಲ್ಲ ಅನ್ನುವಂಥದ್ದು ನಾ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಕಳಕಳಿಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ರಕ್ಷಣಾ ವೇದಿಕೆ ಇದೆ ಅನ್ನುವಂತ ಒಂದು ಉದ್ದೇಶದಿಂದನೇ ಇವತ್ತು ಕನ್ನಡ ಉಳ್ಕೊಂಡಿದೆ ಅನ್ನುವಂಥದ್ದು. ಯಾಕಂದ್ರೆ ಒಂದು ನಡೆದ ಘಟನೆ ಏನಪ್ಪಾ ಅಂದ್ರೆ, ಇಲ್ಲೇ ನಾವು ಕೊಗಟ್ನೂರು ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ಆದಂತ ಘಟನೆ ಇದು. ನನಗೆ ಅಲ್ಲಿ ಹೋದಂತ ವ್ಯಾಪಾರಿಗಳು ಎಲ್ಲರೂ ಹಿಂದಿನಲ್ಲಿ ಕರೀತಾರೆ. ನಾನು ನಿಂತು ಯಾಕ್ರಿ ಇದು ಕರ್ನಾಟಕನೋ ಏನು ಮಹಾರಾಷ್ಟ್ರ ಅಂದ ಕೂಡಲೇ, ಇಲ್ಲ ಸರ್ ಇದು ಕರ್ನಾಟಕ, ಅದು ಬರುವಂತವ್ರೆಲ್ಲ ಮಹಾರಾಷ್ಟ್ರದವರು. ಇಲ್ಲ ಕನ್ನಡ ಯಾಕೆ ಕರೀಲ್ಲ ನೀವು ಅಂತ ಅಂದ ಕೂಡಲೇ, ಇಲ್ಲ ಸರ್ ಕನ್ನಡನ್ಯಾಗ ನೀವು ಮೊದಲು ಕನ್ನಡನ್ಯಾಗ ಕರೀಲ್ಲ, ಅವ್ರಿಗೆ ಬರ್ಲಿಕ್ಕಪ್ಪ ಅಂದ್ರೆ ಹಿಂದಿ ಮಾತಾಡಿ ವ್ಯಾಪಾರ ಮಾಡಿ ಅನ್ನುವಂಥದ್ದು ಹೇಳಿದ ತಕ್ಷಣ ಎಲ್ಲರೂ ಖುಷಿ ಪಟ್ಕೊಂಡ್ರು. ಯಾಕಂದ್ರೆ ಎಲ್ಲರಿಗೂ ಸಹಿತ ಅಭಿಮಾನ ಐತಿ ಕನ್ನಡದ ಬಗ್ಗೆ, ಯಾರಿಗೂ ಸಹಿತ ಇದಿಲ್ಲ. ನಾಡು ನುಡಿ ನೆಲ ಜಲ ನಮ್ಮ ತಾಯಿ ಭಾಷೆ ಇದ್ದಂಗೆ ಕನ್ನಡ, ಅದ್ರ ಬಗ್ಗೆ ನಮಗೂ ಅಭಿಮಾನ ಐತಿ, ನಿಮಗೂ ಐತಿ. ಆದ್ರೆ ಏನಾಗ್ಬಿಟ್ಟೈತಿ, ವ್ಯವಸ್ಥೆ ಹಂಗ ಮಾಡಿಬಿಟ್ಟೈತಿ. ಎಲ್ಲ ಹಿಂದಿ ಒಳಗ್ ಮಾತಾಡೋದು. ಅವ್ರಾಗ್ಲಿ ಹಿಂದಿ ಒಳಗ್ ಮಾತಾಡಿದ ಕೂಡ ನಾವು ಹಿಂದಿ ಒಳಗೆ ಮಾತಾಡ್ಬಿಡ್ತೀವಿ. ಅವ್ರು ಇಂಗ್ಲೀಷ್ನಾಗ ಮಾತಾಡಿದ ಕೂಡ ನಮಗೂ ಒಂದ್ ಸ್ವಲ್ಪ ನನಗೂ ಬರ್ತೈತೆ ಇಂಗ್ಲೀಷ್ ಅಂತ ನಾವು ಇಂಗ್ಲೀಷ್ನಾಗ ಮಾತಾಡೋದು ಅಂತ ಒಂದು ಮನೋಭಾವನೆ ಬೆಳ್ಕೊಂಡ್ಬಿಟ್ಟೈತಿ. ಅದೆಲ್ಲ ಹೋಗಲಾಡಿಸಿ ನಾವು ಇವತ್ತು ಕನ್ನಡವನ್ನು ಉಳಿಸಿ ಬೆಳೆಸುವಂತ ಕೆಲಸ ಮಾಡಬೇಕು. ನನಗೊಂದು ಪ್ರಶ್ನೆ ಕೇಳಿದ್ರು, ಕನ್ನಡ ಪರ ಸಂಘಟನೆಗಳು ಬಹಳ ಅದಾವಲ್ರಿ ಅಂತ ಹೇಳಿದ್ರು. ಕನ್ನಡ ಪರ ಸಂಘಟನೆಗಳು ಇವತ್ತು ಕರ್ನಾಟಕದೊಳಗ 10,000 ಸಂಘಟನೆಗಳು ಇದ್ರೂ ಸಹಿತ ಅದ್ರ ಉದ್ದೇಶ ಒಂದೇ ಐತಿ. ಏನಪ್ಪಾ ಅಂದ್ರೆ ಕನ್ನಡ ಭಾಷೆನ ಉಳಿಸಿ ಬೆಳೆಸುವಂತ ಉದ್ದೇಶ ಒಂದೇ ಐತಿ. ಸಂಘಟನೆಗಳೇ ಬೇರೆ ಬೇರೆ, ಆದ್ರ ಉದ್ದೇಶ ಮಾತ್ರ ಒಂದೇ ಐತಿ ಅನ್ನುವಂತ ಮಾತನ್ನು ಹೇಳಿ ಇಲ್ಲಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ನಮ್ಮ ಕರ್ನಾಟಕದ ಉಳಿಲಿ, ಆ ಉಳಿವಿಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಮುಂಚೂಣಿಯಲ್ಲಿ ಇರುತ್ತೆ ಅಂತ ಹೇಳಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಂತ ನಮ್ಮ ಆತ್ಮೀಯರಾದಂತ ನಿಂಗರಾಜ್ ಸರ್ಗೆ ಧನ್ಯವಾದಗಳು ತಿಳಿಸುತ್ತಾ, ಅದೇ ರೀತಿಯಾಗಿ ಉದ್ಘಾಟಿಸುವವರು ಒಂದೆರಡು ಮಾತುಗಳನ್ನು ಹೇಳ್ಬೇಕು.
ಮಾತಾಡೋಣ.
ಅದೇ ರೀತಿಯಾಗಿ ಇವತ್ತಿನ ದಿನ ಪುಸ್ತಕ ವಿತರಣೆ ನಮ್ಮ ಲಿಂಗರಾಜ್ ಅವರು ಬರೆದಂತ ಕಂಪ್ಯೂಟರ್ ಕಲಿಕೆ ಅಂತ ಹೇಳಿ ಒಂದು ಪುಸ್ತಕ ಇದೆ. ಆ ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುತ್ತಾರೆ.
ಡಿಜಿಟಲ್ ಯುಗದಲ್ಲಿ ಕಂಪ್ಯೂಟರ್ ಕಲಿಕೆ ಅನ್ನುವಂಥ ಈ ಪುಸ್ತಕವನ್ನ ನಾನು ಕಂಪ್ಯೂಟರ್ ಶಿಕ್ಷಕನಾಗಿ 2014ರಿಂದ ಕಾರ್ಯನಿರ್ವಹಿಸ್ತಾ ಇರಬೇಕಾದ್ರೆ ನನಗೆ ಕಂಡುಕೊಂಡಿದ್ದೇನು ಅಂತಂದ್ರೆ, ಕಂಪ್ಯೂಟರ್ನಲ್ಲಿ ನೀವು ಎಲ್ಲ ನೋಟ್ಸ್ಗಳನ್ನು ಹುಡುಕಾಡಿದ್ರೆ, ಸಾಮಾಜಿಕ ಜಾಲತಾಣಗಳು ಹೋದ್ರು ಎಲ್ಲ ಇಂಗ್ಲಿಷ್ನಲ್ಲೇ ಸಿಗ್ತಾ ಇದ್ದವು ನಮಗೆ. ಕನ್ನಡದೊಳಗೆ ಯಾವುದೂ ನಮಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಪ್ರಪ್ರಥಮ ಬಾರಿಗೆ ಪ್ರಥಮ ಪ್ರಯತ್ನದಲ್ಲಿ ಕನ್ನಡ ಭಾಷೆಯನ್ನು ಅತಿ ಹೆಚ್ಚು ಬಳಕೆ ಮಾಡಿ ಈ ಒಂದು ಪುಸ್ತಕವನ್ನು ನಾನು ರಚನೆ ಮಾಡುವಲ್ಲಿ ಯಶಸ್ವಿಯಾದೆ ಮತ್ತು ಈ ಪುಸ್ತಕ ಕೇಂದ್ರ ಮತ್ತು ರಾಜ್ಯ ಗ್ರಂಥಾಲಯಕ್ಕೂ ಸಹಿತ ಆಯ್ಕೆಯಾಯಿತು ಅಂತ ಈ ಒಂದು ಸುಸಂದರ್ಭದಲ್ಲಿ ಇದನ್ನ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರ ಕೈಲಿ ಅಮೃತ ಈ ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ.